ಹೊಡಿ. ಹಾಂ, ಅದೇ.
ಏನು ಹೊಡಿ ಅಂತ?
ಸೈಡಲ್ಲಿ ಏನೇನಿದೆ ಅಂತ ನನಗೆ ಕ್ಯೂರಿಯಾಸಿಟಿ, ನೋಡೋಣ. ದೀಪ್ ಶುರು. ದೀಪ್, ಕಾಟೇರ ಹೋಗೋಣ.
ಹಾಯ್ ಹಲೋ ವೀಕ್ಷಕರೇ, ಹೇಗಿದ್ದೀರಾ ಎಲ್ಲರೂ? ಆರಾಮ? ಸೊ ಹೇಗಿತ್ತು ನಿಮ್ಮ ನ್ಯೂ ಇಯರ್ ಸೆಲೆಬ್ರೇಷನ್? ನಮ್ಮ ನ್ಯೂ ಇಯರ್ ಸೆಲೆಬ್ರೇಷನ್ ನೋಡೋಕ್ಕಿಂತ ಮುಂಚೆ ಫಸ್ಟು ಕ್ರಿಸ್ಮಸ್ ಸೆಲೆಬ್ರೇಷನ್ ನೋಡ್ಬಿಡೋಣವಾ? ಬನ್ನಿ, ಕ್ರಿಸ್ಮಸ್ ಹೇಗಿತ್ತು ನಮ್ಮ ಅಪಾರ್ಟ್ಮೆಂಟಲ್ಲಿ ಅಂತ ತೋರಿಸ್ತೀನಿ. ಇದು ಆಗಿ ಒಂದು 4-5 ಡೇಸ್ ಆಯಿತು. ಸೊ ನೀವೆಲ್ಲರೂ ಪಾರ್ಟಿ ಮೋಡಲ್ಲಿ ಇರ್ತೀರಾ ಅಂತ ನಾನು ವೀಡಿಯೋ ಹಾಕೋಕ್ಕೆ ಹಾಕಿಲ್ಲ, ಗ್ಯಾಪ್ ತೊಗೊಂಡಿದ್ದೆ.
Oh my God. Who is the Santa? No, yeah, that's a chocolate. He got so many chocolates. Share, share, share with everybody.
Veg 70 है सर, वेज 60 है, पनीर 70। पनीर दे दो, पनीर दे दो।
ಹೊಡಿ. ಹಾಂ, ಅದೇ.
ಏನು ಹೊಡಿ ಅಂತ?
ಸೈಡಲ್ಲಿ ನೋಡಿ, ಸೈಡಲ್ಲಿ ನೋಡಿ.
ನಾನು ನಿಮಗೆ ಶೂಟ್ ಮಾಡ್ತೀನಿ ಆಮೇಲೆ.
ಮಾಡು, ಏನಾಗಲ್ಲ ಕಣೆ ಅದು.
ಏನಾಗಲ್ಲ, ರಬ್ಬರ್ ಅದು, ಮುಟ್ ನೋಡು.
ರಬ್ಬರ್, ರಬ್ಬರ್ ಅದು. ಮುಟ್ಟು, ಶೂಟ್ ಮಾಡು.
ಶೂಟ್ ಮಾಡಿ ಬೇಗ. ಟಿವಿಗೆ ಶೂಟ್ ಮಾಡೋದು. ಇವಳು ಹೊಡೆದ್ಬಿಟ್ಟು. ಹೊಡಿಬೇಡ ದೀಪ, ಹೋಗ್ಲಿ.
ಆ, ಹೊಡಿತಿದ್ದಾನೆ.
ಹೊಡಿಬೇಡ, ಪಕ್ಕದಲ್ಲಿ ಹೊಡಿಯೋ, ಪಕ್ಕದಲ್ಲಿ ಹೊಡಿ.
ಅಕ್ಕ, ನೀನ್ ಸರಿಯಾಗಿದ್ಯಾ?
ಪಕ್ಕದಲ್ಲಿ ಹೊಡಿ ಅಂದಿದ್ದು ನಾನು.
ಯಾಕೆ ಇಷ್ಟ್ ಭಯ ಪಡ್ತೀಯ?
ನಾನು ಇಷ್ಟು ಭಯ ಪಡ್ತೀನಿ ಆ್ಯಕ್ಚುಲಿ.
ಅವ್ನು ನಮ್ಮ ಅಜ್ಜಿ.
ಅಜ್ಜಿ ಹೊಡ್ಸ್ಕೊಂತಾನೆ.
ಸರಿಯಾಗಿ ಹೊಡಿ.
ಏಯ್, ಪಕ್ಕದಲ್ಲಿ ಹೊಡಿ, ಗೋಡೆ ಹೊಡಿ, ಅವಳು ಗೊತ್ತಾಗುತ್ತೆ ಹೆಂಗೋಗುತ್ತಂತ.
ನನ್ಗಲ್ಲ, ಅಲ್ಲೋಡಿ.
ಪಕ್ಕದ ಸೈಡಲ್ಲಿ ಹೊಡಿತೀನಿ.
ಬೇಡ.
ನಾನು ಅವಳ ಸೈಡಲ್ಲಿ ಹೊಡೆದಿದ್ದೆ.
ಮೇಲೆ ಸ್ಕ್ರೀನ್ ಹೊಡಿತೀನಿ ಬರ.
ಇರು, ಹಂಗೆ ಅಲ್ಲಿ ಪಕ್ಕದಲ್ಲಿ ಬರ್ತೀನಿ, ಅವಾಗ ಹೊಡಿ.
ಹಾಂ, ಹೊಡಿ.
ಅಷ್ಟೇ ಕಣೆ ಅದು.
ಕೊಡಿಲಿ ಇದು.
ಅವಳಿಗೆ ಏನೋ ಭಯ ಪಡ್ತಾಳೆ. ನೀನು ಭಯ ಪಡ್ತೀಯ
ಲೋಡ್ ಮಾಡಬೇಕು.
ಓ ಲೋಡ್ ಬೇರೆ.
ಸಿರಿ ನೀನು?
ಇಲ್ಲ, ಲೋಡ್ ಮಾಡಬೇಕು.
ಅಯ್ಯೋ ಏಯ್
ಅದು ಗಿಫ್ಟ್ ಬಂದಿದ್ದು ಅದ್ದಿಗೆ.
ವಾ.
ಅದು ಎರಡು ಗಿಫ್ಟ್ ಅಲ್ಲ ಆ್ಯಕ್ಚುಲಿ.
ಅವನು ಹಿಂಗೆ ಹಿಡ್ಕೊಳ್ಳೋದು.
ನೋಡು, ನಂಗಂತೂ ಹೊಡಿಬೇಡ.
ಏ, ಹಂಗೆಲ್ಲ ಹಿಡ್ಕೊಳ್ಳೋದು ಅದು ಇದು ಬಿಡು. ಅದು ಶೋಲ್ಡರ್ ಸಪೋರ್ಟ್ ಹಿಂಗೆ ಹಿಡ್ಕೊಳ್ಳೋದು.
ಹಿಂಗ
ನಿಮ್ಮ ಅಣ್ಣ ಕೊಡಿ, ನಿಮ್ಮ ಅಣ್ಣ ಕೊಡಿ,
ಹೆಂಗಾದ್ರು ಹಿಡ್ಕೊ, ಹಿಂಗೆ ಹಿಡ್ಕೊಂಡು ಮುಂದೆ ಗನ್ ಹಿಂಗ್ ಗನ್ನ ಇಲ್ಲಿ ಹಿಡ್ಕೊ. ವಾ, ಆ ಕೈಲಿ ಹಂಗೆ.
ಅಯ್ಯೋ
ನಿಮ್ಮ ಅಣ್ಣ ಕೊಡಿ, ನಿಮ್ಮ ಅಣ್ಣಗೆ, ನಿಮ್ಮ ಅಣ್ಣಗೆ.
ಏಯ್, ಮುಂದೆ ಹಿಂಗೆ ಹಿಡ್ಕೊಳ್ಳ, ಹಿಂಗೆ ಹಿಡ್ಕೊ. ಯಾಕೆ ಹಿಂಗೆ ಹಿಡ್ಕೊ? ಹಾ, ಅಷ್ಟೇ. ಹೆಂಗಾರು ಹೊಡಿ. ಅದಕ್ಕೆ ಹೋಗಿ ಭಯ ಪಡ್ತಾವಳೆ.
ನಾನು ಓಡಿಸ್ಕೊಳ್ಳಲ್ಲಪ್ಪ.
ನಾನಂದ್ರೆ ಪ್ಲಾಸ್ಟಿಕ್ ಅಂತ ಅನ್ಕೊಂಡೆ.
Siri, you want try something new?
oh ಯಾ, ಏನ್ ಸಮಾಚಾರ?
ನೀನು ಯಾವ್ಯಾವ ಥರ ವಾಟರ್ ಕುಡ್ದಿದ್ಯಾ? ಯಾವ್ಯಾವ colour?
Mineral water, colours of waters.
Yeah, colour colour. ಹ್ಞೂ,
ಏ ಇಲ್ಲ, ಕುಡ್ದಿಲ್ಲ ಸೀರಿಯಸ್ ಆಗಿ.
ಬಾ, ನಾನು ನಿಂಗೆ ತೋರಿಸ್ತೀನಿ. ಹ್ಞೂ, ಇದು ಯಾವ್ದು ಖಾಲಿ ಮಾಡೋರೆ? You want try this black water?
ವಾ, ಯಾವ್ದಕ್ಕ ಇದು? ಏನೋ ಮಿಕ್ಸ್ ಮಾಡಿ ಏನಾದ್ರು ಕೊಡ್ತಾ ಇದೀರಾ, ಏನ್ ಕಥ?
ನಿಜ, ನೀನು ಕುಡಿದ್ರೆ ಗೊತ್ತಾಗುತ್ತೆ.
More than water.
It's not just water.
Okay, ಹ್ಞೂ ನೋಡೋಣ.
ಅದು ಇರೋರು, ಅದು ಎಷ್ಟಿರ್ಬೋದು ಒಂದು ಬಾಟಲ್? ನೋಡ್ಬೇಡ, ಎಷ್ಟಿರ್ಬೋದು?
ಏನೊಂದು 15,
ಹ್ಞೂ ಹಾಂ, ಜಾಸ್ತಿ ಇಲ್ಲ, ಕಮ್ಮಿ.
150, 100, 99.
ಹಾಂ, 100 for 1.5 litre.
Okay. ಹಾಂ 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 ಹಾಂ. ಏನು ಯೂಸ್ ಇದು?
ನಾರ್ಮಲ್ಲು ಅಂದರೆ it has more nutrient values ಅಂತ.
ಮಿಕ್ಸಿಂಗ್ ಏನು ಈ ಕಲರ್ ಬರೋದಕ್ಕೆ ಏನು ಹಾಕೋರೆ?
ಅದು ಏನು ಕಲರ್ ಹಾಕಿಲ್ಲ, it's natural. ಏ ಹೌದು, ನೋಡಲ್ಲ ನಿಜವಾಗ್ಲೂ.
ಡೌಗಳು ಬೇಡ, ಸೀರಿಯಸ್ ಆಗಿ.
ಈ ಏರ್ಪೋರ್ಟಲ್ಲಿ ಮತ್ತು ಬಾಲಿವುಡ್ ಸೆಲೆಬ್ರಿಟೀಸ್ ಎಲ್ಲ ಸ್ಪಾಟ್ ಮಾಡಿರ್ತೀಯ ಇದನ್ನು ಕುಡಿಯೋದು, ನೋಡಿಲ್ಲ ನೀನು?
ಇಲ್ಲ, ನಾನು ನೋಡಿಲ್ಲ.
ಹಾಂ, ಅವ್ರು ಜಾಸ್ತಿ ಇದನ್ನು ಕುಡಿತಾ ಇರ್ತಾರೆ.
ಏನು ಸ್ಮೆಲ್ಲೇ ಇಲ್ಲ.
ನಾವೇನೋ ವಾಟರ್ ಸ್ಮೆಲ್ ಇರುತ್ತಾ?
ಹ್ಞೂ.
ನೀರದು.
ಏ, ನಾನು ನಿಜ ಹೇಳ್ತೀನಿ, ಮೈಂಡ್ ವಾಯ್ಸಲ್ಲಿ ಏನೋ ಅಲೋವೆರಾದ ಈ ಥರ ಬರುತ್ತಲ್ಲ, ಆ ಥರದ್ದು ಅನ್ಕೊಂಡೆ.
ಇಲ್ಲ, ನೀರದು.
ಕ್ರೇಜಿ,
ಏನು ಡಿಫ್ರೆನ್ಸ್ ಇಲ್ಲ, ಬರೀ ನೀರಷ್ಟೇ.
ಚೆನ್ನಾದಲ್ಲ?
ಸಖತ್ತಾಗಿದೆ.
ಫುಲ್ ರೆಡಿಯಾಗಿ ಬಂದು
ಅಂದರೆ ಲೈಕ್ ನಾನೇನೋ ಎಕ್ಸ್ಪೆಕ್ಟ್ ಮಾಡಿದ್ದೆ ಕೈ ಕೈ ಅಟ್ಲೀಸ್ಟ್ ಬ್ಲ್ಯಾಕ್ ಕಲರ್ ಇರೋದಕ್ಕೆ, but it is a normal.
ಅಂದರೆ ನಾವೇನೋ ಇರುತ್ತೆ. ಹೌದು, ಅಂದರೆ ನಾವು ಅನ್ಕೊತೀವಲ್ಲ ಹೆಲ್ದಿಯಾಗಿರುತ್ತೆ ಅಂದರೆ ಗ್ರೀನ್ ಟೀ ಎಲ್ಲ ಇವಾಗ ಆ ಥರ ಏನೋ ಇರುತ್ತೆ ಅಂತ ಅಂದ್ಕೊಂಡಿರ್ತೀಯಲ್ಲ.
ನಾನು ಹಂಗೆ ಅನ್ಕೊಂಡೆ, ಏನೋ ಡಿಕಾಕ್ಷನ್ ಅಥವಾ ಅಲೋವೆರಾದೇನೋ ಈ ಥರ ಬರುತ್ತಲ್ಲ, ಹಂಗೇನೋ ಮಾಡ್ಬಿಟ್ಟವ್ರೆ ಅಂತ.
ಬ್ಲ್ಯಾಕ್ ಕಾಫಿ
Black water.
ಆಯಿತಾ? ಸಿಲಿಂಡ್ರ್ ಚೇಂಜ್ ಮಾಡಿದ್ರಾ?
It's nice.
Salaar ನೋಡ್ದ ನೀನು?
ಇಲ್ಲ, ನೋಡಿಲ್ಲ, ನೋಡೋದು ಇಲ್ಲ.
ನೋಡ್ಬೇಡ.
ನಮ್ಮ ಅಣ್ಣ ಹೇಳ್ದ ನೋಡ್ಬೇಡ ಅಂತ, ನೋಡಲ್ಲ.
ಅನಿಮಲ್.
My favourite.
ಹ್ಞೂ, ಇವಳಿಗಾದ್ರೂ ಇಷ್ಟ ಆಯ್ತಲ್ಲ.
ನಾನು ಹೇಳಿದ್ದು.
ಸೊ ನಮ್ಮಮ್ಮ ಇವತ್ತು ಅಡುಗೆ ಕಳಿಸಿದ್ದಾರೆ. ನಾನು ಬರೀ ಸಾಂಬಾರು ಕಳಿಸ್ರಿ ಅಂದರೆ ಇಡೀ ಇದೇ ಕಳಿಸ್ಬಿಟ್ಟವ್ರೆ.
ಹೋಟೆಲ್ಲೇ ಕಳಿಸ್ಬಿಟ್ಟವ್ರಿ.
ಏನೇನಿದೆ ಅಂತ ನನಗೆ ಕ್ಯೂರಿಯಾಸಿಟಿ, ನೋಡೋಣ.
ಹ್ಞೂ.
ರಸಂ.
ರಸಮ್ಮ.
ನಾನು ಏನು ಹೇಳಿದ್ದೆ?
ವಾವ್, ರಸಮ್.
ಏ ಬಿರಿಯಾನಿ ಕೂಡ
ಬಿರಿಯಾನಿ, ಆಮೇಲೆ
ಮಾಡಿದ್ದಾರೆ ಅಂದರೆ ನಾನೇ ಹೋಗ್ತಾ ಇದ್ದೆ ಅಲ್ಲಿಗೇನೆ. ಮಟನ್ ಸಾಂಬಾರು
ಮಟನ್ ಸಾರು,
ಮತ್ತೆ ಬಿರಿಯಾನಿ ಮತ್ತು ಇದು ಕಳ್ಸೋರು.
ಬಿರಿಯಾನಿ,
ಹೇಳ್ಬೇಕು ತಾನೆ ನಮ್ಮಮ್ಮ ಬಿರಿಯಾನಿ ಮಾಡಿದ್ದೀನಂತ.
ಮೊಸರು ಬಜ್ಜಿ.
ನಾನು ಇವತ್ತು ಕೆಲಸ ಇದೆ, ನಾನು ಬರೋದಿಲ್ಲ, ಇಲ್ಲಿಗೆ ಕಳ್ಸಿರಿ ಅಂದರೆ ಇಷ್ಟು ಕಳ್ಸೋರು.
ಇಷ್ಟು ಮಾಡಿದ್ದೀನಿ ಅಂತ ನಿಂಗೆ ಹೇಳಿಲ್ವಲ್ಲ, ಅದಕ್ಕೆ ನೀನು ಹೋಗಿಲ್ಲ ಅನ್ಸುತ್ತೆ ಮೋಸ್ಟ್ಲಿ.
ನೀನು ಕೇಳಿಲ್ವಾ ಏನಕ್ಕೆ ಇಷ್ಟು ಕಳಿಸ್ತಾ ಇದ್ದೀರಾ ಆಂಟಿ ಅಂತ?
ಇಷ್ಟೆಲ್ಲ ನಾನು ಸಾಂಬಾರಲ್ವಾ ಆಂಟಿ ಅಂತ ಅಂದೆ.
ಹಾಂ,
ಇಲ್ಲ, ಎಲ್ಲ ಇದೆ ಅಂದರು.
ಹೌದಾ?
ನಾನು ಮೋಸ್ಟ್ಲಿ ನಾನು ಚಿಕನ್ ಫ್ರೈ ಎಲ್ಲ ಮಾಡಿದಾರಲ್ಲ, ಅದೂ ಇರ್ಬೋದು ಅಂತ ಅಂದ್ಕೊಂಡೆ.
ಹಾಂ, ನೆನ್ನೆ ಚಿಕನ್ ಫ್ರೈ ಕೂಡ ಮಾಡಿದ್ರು, ಅದು ಇದೆ, ಅದು ನೆನೆದಿದೆ ಸ್ವಲ್ಪ.
ಅದು ಕಳ್ಸವ್ರಾ? ಇದು ನಿನ್ನೆ. ಓಕೆ,
ನಾನಿವಾಗ ಫುಲ್ ಬಾರ್ಬಿಟ್ಟನೆ ಆಗೋಯ್ತಲ್ಲೋ.
ಮುಗೋತೋ ಕತೆ.
ನಮ್ಮ ಮನೇಲಿ ಯಾವಾಗಲೂ ಹಿಂಗೇನೆ, ನಮ್ಮಮ್ಮ ಏನೇನೋ ಕಳಿಸ್ಬಿಟ್ಟಿರ್ತಾರೆ, ನೋಡಿದ್ರೆ ಕರೆಕ್ಟಾಗಿ ಕಳ್ಸಿರ್ತಾರೆ. Full so happy. ನಿಂಗೆ ಖುಷಿನಾ?
Yes.
So look at my voice. ಬಾ, ಫುಲ್ ನೋಸ್ ಎಲ್ಲ ಬ್ಲಾಕ್ ಆಗಿಬಿಡಿದೆ, ಮಾತಾಡೋಕ್ಕೂ ಕೂಡ ಆಗ್ತಿಲ್ಲ, ಉಸಿರು ತಗೊಳಕ್ಕೂ ಆಗ್ತಿಲ್ಲ ಅಷ್ಟು. ಅಂದರೆ not feeling tired and all, ಸುಸ್ತೆಲ್ಲ ಏನಿಲ್ಲ, ಬಟ್ ಸ್ಟಿಲ್ ನೋಸ್ ಬ್ಲಾಕ್ ಆದಂಗೆ ಆಗಿದೆ, ಮಾತಾಡೋಕ್ಕೆ ಆಗ್ತಿಲ್ಲ. ಸೊ ಅದಕ್ಕೆ ನಾನು ನಿನ್ನೆ ಲಂಚಿಗೆ ರೆಕಾರ್ಡ್ ಮಾಡಿದ ವೀಡಿಯೋ ಅದು. ಆಮೇಲಿಂದ ನನಗೆ ಒಂಚೂರು ಕೋಲ್ಡ್ ಆದಂಗೆ ಅನಿಸ್ತಾಯಿತ್ತು ನಿನ್ನೆ ನೈಟಿಂದ ಎಕ್ಸ್ಪೆಷಲಿ. ಅದಕ್ಕೆ ಇವತ್ತು ಈವ್ನಿಂಗಿಂದ ಮತ್ತೆ ವ್ಲಾಗ್ ಶುರು ಮಾಡಿದ್ದೀನಿ, ನೋಡೋಣ ಹೆಂಗೆ ಹೋಗುತ್ತೆ ಅಂತ. ನನಗೂ ಒಂದು ಸ್ವಲ್ಪ ಕೋಲ್ಡ್ ಆಗಿದೆ, ದೀಪುಗೂ ಆಗಿದೆ, ಅದ್ದಿ ಕೂಡ ಆಗಿದೆ. ಮೂರು ಜನಕ್ಕೂ ಕೋಲ್ಡು ಕಾಫ್ ಆಗಿದೆ. ಪಾಪುಗೆ, ದೀಪುಗೆ ಥ್ರೋಟ್ ಪೇನು, ನನಗೆ ಕೋಲ್ಡ್ ಥರ ಆಗಿಬಿಟ್ಟಿದೆ. ನಂಗೆ ಯೂಶ್ವಲಿ ಆಗೋದಿಲ್ಲ ಕೋಲ್ಡು ಥ್ರೋಟ್ ಪೇನ್ ಎಲ್ಲ ಬೇಗ, ಈ ಸತಿ ಏನೋ ಗೊತ್ತಿಲ್ಲ, ಈ ಮಂತಲ್ಲಂತೂ ಮೂರು ಮೂರು ಸತಿ ಆಗೋಗ್ಬಿಟ್ಟಿದೆ. ಎಲ್ಲ ಅದರಲ್ಲಿ ಬೇರೆ ಕೊರೋನಾ ಬರ್ತಾ ಇದೆ ಅಂತ ಹೇಳ್ತಾರಲ್ವಾ, ಅದನ್ನ ನೆನ್ಸ್ಕೊಂಡ್ರೆ ಇನ್ನೂ ಭಯ ಆಗುತ್ತೆ. ಆ ವೇರಿಯಂಟ್ ಏನೋ ಬರ್ತಾ ಇದೆ, ಡಿಸೆಂಬರ್ ಆದರೆ ಅದು ಬರ್ತಾ ಇದೆ, ಇದು ಬರ್ತಾ ಇದೆ, ಎಲೆಕ್ಷನ್ಸ್ ಬಂದರೆ ಹೇಳ್ತಾ ಇರ್ತಾರೆ. ಬಾ.
ಅಲ್ಲ, ಆಮೇಲೆ ಇಲ್ಲಿ ಶೀಲೋ.
ಹಾಂ ಹಾಂ, very good. Haddi is finishing his homework.
ಇಲ್ಲಿ 15.
40 ಅದು.
ಅಲ್ಲ, ಇಲ್ಲಿ ಇಲ್ಲಿ.
ಹಾಂ, ಅಲ್ಲಿ 50. ಇವಾಗ ಏನು ಬರೀಬೇಕು 40 ಆದಮೇಲೆ?
ಆಮೇಲೆ ಇದು.
ಅದು ಬ್ಯಾಕ್ವರ್ಡ್ ಕೌಂಟಿಂಗ್, 20, 19 ಅದು ಬರೀ.
ಹಾಂ, ನಂಗೆ ಗೊತ್ತು, ನಂಗೆ ಗೊತ್ತು.
ಇವಾಗ ಏನು ಬರಿಬೇಕು 40 ಆದಮೇಲೆ?
ಇಲ್ಲ, ಏನು ಬರೀಬೇಕು?
4.
4 4. ಆಮೇಲೆ
4 ಆಮೇಲೆ ನೀನು ವಿಡಿಯೋ ಎಲ್ಲ ಮಾಡಬೇಡ.
ಮಾಡಿದ್ರೆ ಮರ್ತೋಗ್ಬಿಡ್ತೀಯಾ? ಓಕೆ, ಸಾರಿ, ಮಾಡೋದಿಲ್ಲ. ಸಾರಿ ಫ್ರೆಂಡ್ಸ್, ನಾವು ವೀಡಿಯೋ ಮಾಡೋಂಗಿಲ್ಲ ನಮ್ಮ ಮಗ ಹೋಮ್ವರ್ಕ್ ಬರೆಯೋವಾಗ. ಕಿವಿ ಅಲ್ಲಾಡ್ಸು.
ಹಂಗಲ್ಲ.
ಏ ನನಗೆ ನೋಡು. ಏ ದೀಪು, ನೀನು ಅಲ್ಲಾಡ್ಸು ಕಿವಿ. ಈ ಥರ ಯಾರ್ಯಾರಿಗೆ ಮಾಡೋಕ್ಕೆ ಬರುತ್ತೆ ನಂಗೆ ಹೇಳಿ. ಅಲ್ಲಾಡ್ಸು ಇವಾಗ, ಝೂಮ್ ಹಾಕಿದ್ದೀನಿ. ಹ್ಞೂ. ಅವನು ಬ ತಲೆನೇ ಅಲ್ಲಾಡಿಸ್ತಾವನು, ಹೊಡ್ದಾಕ್ಬಿಟ್ಟ. ಅದೇ ನೀನು ಎರಡು ಕೈಯಲ್ಲಿ ಸ್ನ್ಯಾಪ್ ಮಾಡು. ಅವನು ಎರಡು ಕೈಯಲ್ಲಿ ಮಾಡ್ತಾ ಇದ್ದ, ನಮ್ಮ ಮಮ್ಮಿಗೆ ಒಂದು ಕೈಯಲ್ಲಿ ಮಾಡೋಕ್ಕೆ ಬಂದಿಲ್ಲ ಆಯಿತಾ. ಅವನು ಅಮ್ಮ ಹೆಂಗೆ ಗೊತ್ತಾ, ಫಸ್ಟ್ ಹಿಂಗೆ ಇಕ್ಕೋ, ಹಿಂಗೆ ಇಕ್ಕೋಬೇಕು, ಆಮೇಲೆ ಹಿಂಗನ್ನು ಅನ್ನು ಅನ್ನು.
ಈ ಥರ
ನೀನು ಚಿಕ್ಕ ಹೊಡಿತಾನಲ್ಲಪ್ಪ ಇವನು.
ಹ್ಞೂ.
ಇದೆಲ್ಲ ಇಟ್ಕೊಳ್ಬೇಕು.
ಹಾಂ,
ನಮ್ಮ ಕ್ಲಾಸಲ್ಲಿ ವಿನಯ್ ಅಂತಾನು, ಅವನಿಗೂ ಮಾಡಕ್ಕಿತ್ತು, ಅವನಿಗೂ ತೋರಿಸ್ದೆ ಈ ಥರ ಮಾತಾಡ.
ಓ,
ಅವನಿಗೆ ನಾಚಿಕೆ ಆಗೋಯ್ತು.
ಅವನಿಗೆ ಇಷ್ಟ ಇಲ್ಲ ನಾನಂದೆ ಅವನಿಗೆ.
ಹೌದಾ? ಯಾಕೆ?
ನಿನ್ ಕಿವಿ ಅಲ್ಲಾಡ್ಸ್ಬಿಡ ನೋಡೋಣ.
ಕಿವಿ ಬಿಟ್ಟು ಆ ನರ ಎಲ್ಲ ಕಾಣಿಸೋ ಥರ ಎಲ್ಲ ಮಾಡ್ತಾವನು. ಏ ಡ್ಯಾಡಿಗೆ ಮಿಷಿನ್ ಸರಿ ಇಲ್ಲ, ಅದಕ್ಕೆ ಹಂಗಾಗೋದು. ನಿನ್ನ ಮಷಿನ್ ಕರೆಕ್ಟಾಗಿದೆ, ಅದಕ್ಕೆ ನಿಂಗೆ ಆಗ್ತಾ ಇಲ್ಲ.
ಅಯ್ಯೋ, ಅಲ್ಯಾಕೆ ಹೋದೆ?
ಅಚ್ಚು ನಾನು ಹೇಳ್ತಾ ಇರೋದು ಲಾಂಗ್ ಲಾಂಗ್.
ಹೌದಾ?
Long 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 long
ಏ ಏ
ಲಾಂಗ್ ಲಾಂಗ್.
long long. ಏಯ್, ಲಾಂಗ್ ಲಾಂಗ್.
ಏ ಅವನಿಗೆ ಗ್ರೇಟರ್ ನಂಬರ್ ಹೇಳ ಕೇಳು. ಗ್ರೇಟರ್ ನಂಬರ್ ಹೆಂಗೆ ಕಂಡು ಹಿಡಿತಾರಂತ
ಏಯ್, ಗ್ರೇಟರ್ ನಂಬರ್ ಯಾವುದು? 5 8? Greater number
5.
ಬೇಕಂತ ಸುಳ್ಳು ಹೇಳ್ತಾವನು,
5. ಯಾಕೆ ಗ್ರೇಟರ್ ನಂಬರ್ 5?
ಹೇಳಕ್ಕೆ.
ಏನು ಸರಿಯಾಗಿ ಹೇಳಲ್ಲ ಅವನು. ಏ ಹೇಳೋ, ನೀನು 5 ಚಾಕ್ಲೇಟ್ಸ್ ಕೊಟ್ಟರೆ ಹ್ಯಾಪಿನಾ, 8 ಚಾಕ್ಲೇಟ್ಸ್ ಕೊಟ್ಟರೆ ಹ್ಯಾಪಿನಾ?
ಹಾಂ, 5.
ನೋಡ್ದ ಬೇಬಿ, ಬೇಕು ಬೇಕಂತ ಉಲ್ಟಾ ಹೇಳ್ತಾವನೆ.
ಯೋನಾ ಇವಾಗ ನಾನು ಇವಾಗ
ಈ ಕಡೆ ಬರೋ.
ನೀನು
ಬರೀ ಆ ಕಡೆನೇ ತಿರ್ಕೊಂಡಿದ್ರೆ.
ಏ ಬಿದೋಗ್ತಾನೆ ದೀಪು. ಏ ದೀಪು,
ನಾನು ಟಚ್ ಮಾಡ್ದೆ.
ಟಚ್ ಅಲ್ಲ, ಇಟ್ಕೊಬೇಕು.
ಟಚ್ ಮಾಡ್ದ ಕಣೋ ಅವ್ನು 2 ಟೈಮ್ಸ್.
ಟಚ್ ಅಲ್ಲ, ಹಿಡ್ಕೊಬೇಕು ಅದನ್ನ.
ದೀಪು, ನೀನು ಹೈಟ್ ಇದೆಯಾ ದೀಪು?
ಕಿತ್ಕೊಂಡು ಅಯ್ಯಯ್ಯೋ ಇಟ್ಕೊಂಡ್ಬಿಟ್ರ.
ದೀಪ್ ಶುರು. ದೀಪ್, ಕಾಟೇರ ಹೋಗೋಣ.
ಹೋಗೋಣ.
ಎಲ್ಲೂ ಇಲ್ಲ, ಎಲ್ಲ ಕಡೆ ಸೋಲ್ಡ್ ಔಟ್ ಟಿಕೆಟ್ಸು.
ಇರೋ, ಇನ್ನೂ ಆನೇ ಆಗಿಲ್ಲ ಅದು.
ಅದೇ ಡಿ ಬಾಸ್ ಮೂವಿಗೆ ಹೋಗೋಣ.
ಬೈಲಿ ಬೈಲಿ, ನೋಡಿಲಿ.
ಹಾ, ಇಲ್ಲಿ
ಇಟ್ಕೊ, ಮೇಲೆ ಇಟ್ಕೊಳ್ಳೋ ಸ್ವಲ್ಪ, ಹಿಂಗೆ ಇಟ್ಕೊಳ್ಳೋ ಮೇಲೆ ಹಿಂಗೆ.
ಏ ದಾದಿ, ನೀನು ಹೋಗು, ಎತ್ತೋಗು.
ಡ್ಯಾಡಿ, ಎದೋಗ್.
ಹಂಗೆ ಇಟ್ಕೊಂಡ್ರೆ ಬರಲ್ಲ ಫೋರ್ಸ್ ಆಗಿ. ನಾನು ಇಟ್ಕೊಂತೀನಿ ಮೇಲೆ, ಕುಡಿಲಿ. ಇವನು ಇದನ್ನ ಆಡ ಕೇಸಿ ಹಾಕ್ಸಿರೋದು ಮನೆಯಲ್ಲಿ.
ಕೊಡೋ ಮಗು ಕೈಲಿ.
ಬೈಲಿ ಬೈಲಿ, ನೋಡಿಲಿ.
ಹಾ, ಇಲ್ಲಿ.
ಇಟ್ಕೊ, ಮೇಲೆ ಇಟ್ಕೊಳ್ಳೋ ಸ್ವಲ್ಪ, ಹಿಂಗೆ ಇಟ್ಕೊಳ್ಳೋ ಮೇಲೆ ಹಿಂಗೆ.
ಏ ದಾದಿ, ನೀನು ಹೋಗು, ಎತ್ತೋಗು.
ಡ್ಯಾಡಿ, ಎದೋಗ್.
ಹಂಗೆ ಇಟ್ಕೊಂಡ್ರೆ ಬರಲ್ಲ ಫೋರ್ಸ್ ಆಗಿ. ನಾನು ಇಟ್ಕೊಂತೀನಿ ಮೇಲೆ, ಕುಡಿಲಿ. ಇವನು ಇದನ್ನ ಆಡ ಕೇಸಿ ಹಾಕ್ಸಿರೋದು ಮನೆಯಲ್ಲಿ.
ಕೊಡೋ ಮಗು ಕೈಲಿ. ಇಬ್ರು ಒಂದೇ ಕಲರ್ ಶರ್ಟ್ ಹಾಕೊಂಡ್ಬಿಟ್ಟಿದ್ದೀರಾ, ಟೀ ಶರ್ಟು.
Blue blue.
ಏಯ್, ಆಫ್ ಮಾಡೋ ಸಾಕು. ಕರೆಂಟ್ ಬಿಲ್ಲು ಸಿದ್ದರಾಮಯ್ಯ ಕಟ್ಟೋದಲ್ಲ ಪಾಪ.
ನೀರು ಕಟ್ಟಲ್ಲ.
ಫ್ರೀ 3 ಮಂತ್ಸ್ ಇಂದ ₹1 ಕಟ್ಟಿಲ್ಲ ಕರೆಂಟ್ ಬಿಲ್.
ನಾವು
0 0 0.
ಎಷ್ಟು ಜನ ಈ ಥರ ಕಟ್ದಿರ ಇದ್ದೀರಾ? ಕಮೆಂಟ್ ಹೊಡೀರಿ ನೋಡೋಣ.
200 ಯೂನಿಟ್ ಫ್ರೀ ಕೊಟ್ಟವ್ರೆ ಯಾರು? ನಾವು ಯೂಸ್ ಮಾಡೋದೇ 110 ಮ್ಯಾಕ್ಸ್.
ಡಿವಿ ಅವರಲ್ಲಿ ಬೊಟ್ಟಿಟ್ಕೊಂಡ್ಬಿಟ್ಟಿದಾರಲ್ಲ, ಅದು ಹೆಂಗೆ ಕಾಣಿಸ್ತಾ ಇದೆ ಇಲ್ಲಿ. ದೇವಸ್ಥಾನ ಹೋಗಿದ್ವಿ, ದೇವಸ್ಥಾನಕ್ಕೆ ಸ್ಯಾಟರ್ಡೇ ಇವತ್ತು, ಅದಕ್ಕೆ.
ಏ ರಜು, ಆಫ್ ಮಾಡೋ ಸಾಕು ರಜು.
ಸೊ ಆ್ಯಕ್ಚುಲಿ
ಆಡ್ತಾವನೆ ಇವನು.
ಕಾಟೇರ ಮೂವಿಗೆ ಹೋಗೋಣ ಅಂದರೆ ಎಲ್ಲೂ ಟಿಕೆಟ್ಸೇ ಇಲ್ಲ, ಎಲ್ಲ ಸೋಲ್ಡ್ ಔಟ್ ಆಗಿಬಿಟ್ಟಿದೆ. ಅದು 10 PMಗಿದೆ. ನಂಗೆ ಫಸ್ಟೇ ಸ್ವಲ್ಪ ಹುಷಾರಿಲ್ಲ, 10 PMಗೆಲ್ಲ ಹೋದರೆ ಇನ್ನೂ ಆಮೇಲೆ ಹುಷಾರು ತಪ್ಪಿಬಿಡ್ತೀನಿ ಅಂತ ಭಯ ನನಗೆ. So let's see.
9 o'clock show is the best show.
10 ಗಂಟೆ, ರಾತ್ರಿ 10 ಗಂಟೆಗೆ. ನಾನು ಮೊನ್ನೆ ಸಲಾರ್ ಕೂಡ 10:30 ಶೋಗೆ ಹೋಗಿದ್ದಲ್ವಾ, ನಂಗೆ ಅದಾದಮೇಲೆ ಸ್ವಲ್ಪ ತಲೆನೋವು ಬಂದ್ಬಿಡ್ತು, ಅಷ್ಟೊತ್ತೆಲ್ಲ ಎದ್ದಿರೋದು. ಏನು ಟಾಪ್ ಬಾಕ್ಸ್ ಎಲ್ಲ ತೆಗಿತಾ ಇದೆಯಾ? ಗಾಡಿ ಸೇಲ್ ಮಾಡ್ತಾ ಇದೆಯಾ?
Yes, ಹಮಾರಾ ಪ್ಯಾಕಿಂಗ್ ಶುರು.
ಡ್ಯಾಡಿ ಗಾಡಿ ಸೇಲ್ ಮಾಡ್ತಾವ್ರಂತೆ ಅದ್ದಿ.
ಹ್ಞೂ.
ಲೇ, AC off ಮಾಡೋಲೇ, ನನಗೆ ಫಸ್ಟೇ ಫುಲ್ಲು ಹುಷಾರಿಲ್ಲ ಆಯ್ತಾ.
ಆಫ್ ಮಾಡೋ AC.
ಅದ್ದಿ 10 PM ಶೋಗೆ ಹೋದ್ರೆ ನೀನು ಸುಮ್ಮನೆ ಇರ್ತೀಯೇನೋ?
ಯಾಕೆ ಸುಮ್ಮನೆ ಇರಬೇಕು?
ನಿಂಗೆ ಪಾಪ್ಕಾರ್ನ್ ಕೊಡಿಸ್ತೀನಿ, ಸುಮ್ಮನೆ ಇರ್ತೀಯಾ?
ಯಾಕೆ ಸುಮ್ಮನೆ ಇರಬೇಕು?
ಹಾ.
ಪಾಪ್ಕಾರ್ನ್ ಕೊಡಿಸ್ತೀನಿ, ಸುಮ್ಮನೆ ಇರ್ತೀಯಾ?
ಸುಮ್ಮನೆ ಎತ್ತೆ.
10 PM ಶೋಗೆ ಅದ್ದಿ ಸುಮ್ಮನೆ ಇದ್ದಿಲ್ಲ ಅಂದರೆ ಎದ್ದು ಬರಬೇಕು.
ಸುಮ್ಮನೆ ಎದ್ದಿಲ್ಲ ಅಂದ್ರೆ?
ಡಿ ಬಾಸ್ ಮೂವಿ ಕಣೋ, 3 ಅವರ್ಸ್ ಬೇರೆ ಇದೆ ಮೂವಿ. ಸೊ 4 ಅವರ್ ಆದರೂ ಆಗುತ್ತೆ ಹೋದ್ರೆ. ಇವಾಗೆಲ್ಲ ಬ್ರೇಕು ಐನಾಕ್ಸಲ್ಲೆಲ್ಲ ತುಂಬ ಕೊಡ್ತಾನಲ್ಲ ದೀಪು, ಹಾಫ್ ಅನ್ ಅವರ್ ಕೊಡ್ತಾನೆ.
ಫಿಲಮ್ ಮೇಲೆ ಡಿಪೆಂಡ್.
ಯಾಕಪ್ಪ ಮೂವಿ ಮೇಲೆನಾ?
ಚಿಕ್ಕ ಫಿಲಮ್ ಆದ್ರೆ ಚಿಕ್ಕ ಚಿಕ್ಕ ಬ್ರೇಕ್ ದೊಡ್ಡ ಸಿನಿಮಾ, ದೊಡ್ಡ
ಇದು 3 ಅವರ್ಸ್ 3 ಮಿನಿಟ್ಸ್ ಇದೆ ಮೂವೀಸು, ಸ್ವಲ್ಪ ಬ್ರೇಕು ಜಾಸ್ತಿ ಇರುತ್ತೆ. ನಮ್ಮ ಮನೆ ಪಕ್ಕದಲ್ಲಿ ಎಷ್ಟು ಥಿಯೇಟರ್ ಇದೆ, ಎಲ್ಲಿ ಯಾವುದ್ರಲ್ಲೂ ಖಾಲಿ ಇಲ್ಲ. ಎಲ್ಲ 3:30 PM ಸುಮಾರು ಶೋಸ್ ಇದೆ, 6:20ಗೂ ಇದೆ, ಯಾವುದೂ ಇಲ್ಲ. ತುಂಬ ಕೆಳಗಡೆ ಸೀಟ್ಸ್ ಇದೆ, ಎ ಬಿ. ಅಲ್ಲೋಗಿ ನೋಡೋಕ್ಕಾಗಲ್ಲ. ಸೊ ಡಿವಿ ಅವ್ರು ಆಚೆ ಹೋಗ್ತಿದಾರಪ್ಪ. Long, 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 long trip ಹೋಗ್ತವ್ರೆ. I miss you, Deep. You can tell me I miss you.
ಏನ್ ಹಾಕ್ಬೇಕು?
ಹೋದ್ಮೇಲೆ ಹೇಳ್ತೀನಿ.
ಹೇಳು.
ಮಮ್ಮಿ.